ಒಟ್ಟು ದೇವ್ರು ದೊಡ್ಡದೈತ್ರಿ ಗಂಡ ದೇವ್ರ ಒಟ್ಟು ಹೆಣ್ಣ ದೇವ್ರ ಸಂಬಂಧ ಇಲ್ಲತ್ ಆ ಹೇ ಬಾ ಮಾ ಕುರಾಣದೊಳಗೆ ಬಂದ್ರೆ ಒಟ್ಟು ಹೆಣ್ಣ ಇಲ್ಲತ್ ಹೇಳಿ ಅದ ಕುರಾಣದೊಳಗ ಒಂದು ಮಾತು ಹೇಳ್ಯಾರ ಏಳು ದೇವರ ಕುರಾಣದಾಗ ಮಾಕಿ ಕದಮುಕ್ಯ ನೀಚೆ ಜನ್ನತ್ ಹೇ ಜನ್ನತ್ ಹೇ ತಾಯಿ ಪಾದ ಕೆಳಗೆ ಸ್ವರ್ಗ ಅಂತ ಹೇಳಿ ಬರ್ದಾರ ಅವ ಬರ್ದಾರಲ್ಲ ಮತ್ತೆ ತಾಯಿ ಪಾದ ಕೆಳಗೆ ಸ್ವರ್ಗಿತ್ತಂದ್ರೆ ನೀವು ಮೂರು ಮಂದಿ ಯಾರ ಪಾದ ಕೆಳಗೆ ಬಂದ್ರಿ ಯಾರ ಪೊಳಗೆ ಬಂದ್ರಿ ಊರಾ ಇಲ್ಲಿ ಮೇರಾ ನೀಚೆ ಮೇರ ಪಂಕ ನೀಚೆ ತೀರಾ ಬಾಪ ಯೆ ಮಾಕಿ ಕದಮಕಿ ನೀಚೆ ತೀರಾ ಬಾಪತ್ ಹೇಳತ್ತಿನಿ ಅವ್ರಿಗೆ ತಮ್ಮ ಬಾಳ ಬಿರಿಯಾದಿ ತಿನ್ಗಡೆ ಯಾವ ಕೇಳಬಾರ್ದು ಕೇಳತ್ತೀವಂದ್ರ ಅದಕ್ಕೆ ಎಲ್ಲಾ ನಾನಿಂದ ಆಗೇತಿ ನಾ ಮಾಡೀನಿ ನಾ ದೊಡ್ಡವ್ ನಾ ಹೆಚ್ಚಿನ ಹೇಳ ನೀ ಹೆಚ್ಚಿನ ವಿದ್ಯೆ ಅಂದ್ರ ಏನಾಗ್ತದ ಗಂಗಾನ ತೆಲಿಯಾಗಿ ಇಟ್ಟುಕೊಳ್ಳೋದ ಏನ್ ಕೊಳೆ ಬಿದ್ದಿತ್ ನೀ ದೊಡ್ಡ ವಿದ್ಯಲ್ಲ ದೊಡ್ಡ ವಿದ್ಯಲ್ಲ ನೀನು ಕಾಲ ತೆಳಗ ಇಟ್ಟುಕೋಬೇಕಲ್ಲ ಏ ಗಂಗಾ ನನಗೆ ನೀ ಸಣ್ಣಕಿದ್ಯಾ ಬಾ ನನ್ನ ಕಾಲ ತೆಳಗ ನಿಂದ ತೆಳಗ ಇಟ್ಟುಕೋಬೇಕು ನೆತ್ತಿಯಾಗಿ ಇಟ್ಟುಕೊಂಡಿ ಯಾಕೆ ಇಟ್ಟುಕೊಂಡಿ ನೆತ್ತಿಯಾಗ ನಿಮ್ಮ ಅಪ್ಪ ಅಂದ್ರೆ ನಿಮ್ಮ ಅಪ್ಪನ ಕಬರ್ ಇಡುದಿಲ್ಲ ನೆತ್ತಿ ಮ್ಯಾ ಕಾಲ ಕೋಟ ಕೊತ್ತಾನೆ ಹಗಲ ರಾತ್ರಿ ಕೂಡಿ ನೀ ಯಾವ ಗಿಡದ ತಪ್ಪಲು ನೀನ್ ಆದ್ರ ಮಣ್ಣ ಕೊಡ್ತಾನ ಮತ್ತ ಮೇಲಾಗಿ ಮಾಸ್ತಾರ ಏನಾಗ್ಯದ ಹೇಳತ್ತೇನ ಎಲ್ಲಾ ನನ್ನಿಂದ ಆಗೇತಿ ನಾ ಮಾಡೇನಿ ನಾ ದೊಡ್ಡವ ಅಪ್ಪನ ಮಾಡ್ಯಾನ ಅಲ್ಲ ಎಲ್ಲ ಅಪ್ಪ ಮಾಡ್ಯಾನ ಏನು ಮಾಡ್ಯಾನ ಅಪ್ಪ ಮತ್ತು ಸೀರೆ ಕೊಟ್ಟಾನತ ನೋಡಿರಿ ನನಗೆ ಓ ಹೇಳಬಾರ್ ಸೀರಿ ಕೊಟ್ಟ ಸುದ್ದಿನ ಬೇರೆ ಐತೆ ಅದು ಹೆಂಗ್ರನಾ ಕೃಷ್ಣ ಸೀರಿ ಕೊಟ್ಟಾನ ಯಾವ ದುರ್ಗವ ದ್ಯಾಮವ್ವ ಕಂಟಿಯಾಗಿನ ಕರಿಯವು ಬಂದ ದ್ರೌಪದಾಗ ಸೀರೆ ಕೊಡಬೇಕಾಗಿತ್ತಲ್ಲ ಓ ಎಲ್ಲಿ ಶೇಂಗಾ ಹಲ್ಲಕ್ಕೆ ಹೋಗಿದ್ರ ನಾಪ ಕೇಳ ಬಾ ಮತ್ತ ದುರ್ವಾಸ ಋಷಿ ಜಲಕ ಮಾಡ್ಲಾ ಕೂತಿದ್ಲ ನೀರ ಯೂರಿಯಾನ್ ಶೇಂಗಾ ಹರಿಲಕ್ಕ ಹೋಗಿದ್ರ ಮೂರು ಮಂದಿ ಹೋಗಿದ್ರ ಮತ್ ನೀವ್ ಯಾಕೆ ಕೊಡ್ಲಿಲ್ಲ ಮೂರು ಮಂದಿ ಹೋಗಿ ದೋತ್ರ ಕೊಡ್ಬೇಕಾಗಿತ್ತು ನಾವು ಕೊಡ್ಬೇಕಲ್ಲ ದೋತ್ರ ಮೈ ಮೇಲೆ ಒಂದ್ ಬಟ್ ಅರಿ ಬಿದ್ದಿದ್ರೆ ದಿಗಂಬ್ರೆ ಕೂತಿತ್ತಿದ ನೀರಾಗ ನೀರಾಗ ನಾ ಯಾವಾಗ ಅರಿಬಿ ಕೊಟ್ಟ ನೀವಾಗ ಪಡಕಿ ಸುತ್ತಕೊಂಡ್ ಮ್ಯಾಲ ಬಂದ ನೀವ ಶರಗ ಹರದ ಕೊಟ್ಟಾಗ ಅವಾಗ ಬಂದಿ ನೀನು ಸುಮ್ಮಕಿ ನಮ್ಮ ದ್ರೌಪದ ಸೀರಿ ಕೊಟ್ಟಾಳಕಿ ಜರ್ ಕರ್ತ ಸೀರಿ ಕೊಟ್ಟಿರ್ಲಿಕ್ಕಂದ್ರ ಮಾಸ್ತರ್ ಏನ್ ಮಾಡ್ತಿದ್ದ ಕೊಳೆಯಾಗ ಮೀನು ಬಾಳದ ಅಮ್ಮ ಇದ್ದು ರೀ ಹಂಗ್ಯಾಕ್ರೀ ಯಾಕಂದ್ರ ಮೇನ್ ದಮ್ಮ ಇದ್ದು ಏನ್ ಮಾಡ್ತಿದ್ ಜೋರ್ಕರ್ ನಾಶ್ಗಿರಿ ಕೊಟ್ರಿಕ್ ಏನ್ ಮಾಡ್ತಿದ್ದು ಎಲ್ಲಾ ತಿಂದು ಎರ ಹಂದ್ರ ಆಟ ಕಳಿಸಿದ್ದು ಹೊರಗ ಅವನ ತಿಳ್ಕೊಂಡು ಹೊರಗ್ ಬರ್ಬೇಕು ఎద్దు అందతి సుమే చాలా అప్ప దొడ్డమ్ నా బాధ మేళ గండ ఆమె అప్ప ముత్య కబా వై నై సగళ్ళు కూడా అప్పను ఇలా అప్ప అంద్రు గప్పదు ಯುಗ ಎಲ್ಲ ಹೆಣ್ಣ ಗಿಚ್ಚಿ ಕಡೆ ಹುಟ್ಟ ಏ ಯುಸಿಯ ಬರಬೇಕ ಹೇಳ್ತಾ ಆಡ್ಬಿಟ್ಟ ಪುರಾಣ ಸರ್ವ ದೇವರೆಲ್ಲ ಶಕ್ತಿಯ ದಂಡ ಆಯ ಹುಲ್ಪನಾ ಲಕ್ಷ್ಮೀ ಜನರಿ ಒಳಗಡೆ ಮೂಡುವ ಏನ ಕಾರಣ ಅಲ್ಲಿ ಏನ ಕಾರಣ

ಏ ಸತ್ವ ತಗೋಬೇಕಂದ್ರ ನನ್ನ ಅನುಸಯ್ಯನ ಅವರ ಗರ್ವ ಹರಣ ಮಾಡಿ ಬಿತ್ತಳ ಮೂರು ಮಾಡೇನಾ ಕೂಸ ಮಾಡಿ ಅರ್ಶ ದೇವರ ಸತ್ವ ಉಳಿತಾ ಉಳಿತಾ ಅನಸೂಯಾನ ಮಾತ್ರದಿಂದ ಬ್ರಹ್ಮ ವಿಷ್ಣು ಹೊಸ ಒಂದು ಮಾತು ಹೇಳಿ ಏನತ್ತ ನಿನ್ನೆ ಹಿಡ್ಕೊಂಡು ವಾದ ಮಾಡ್ಕೋತ ಬಂದಿ ಮುಂಜಾನೆ ಹಿಡ್ಕೊಂಡ್ರೆ ವಾದ ಮಾಡಿದ್ವಿ ಏನಂತ ಹೇಳಿ ಏನತ್ತ ಜೀವಾತ್ಮ ಅಂದ್ರ ಗಂಡ ಶರೀರ ಅಂದ್ರ ಹೆಣ್ಣ ಹೊಟ್ಟೆ ಶರೀರ ನನಗ ಸಂಬಂಧ ಇಲ್ಲ ನನಗ ಜೀವಾತ್ಮ ಗಂಡ ಅಂದಿ ಬಾಂಧವಾದ ಆಗಿರ್ಬೇಕ ಹಂಗ ನಡಿಬೇಕು ಆತ್ ಮಾತಾಗಿ ಉಳಿಬೇಕ ಜೀವಾತ್ಮ ಅಂದ್ರ ಗಂಡ ಶರೀರ ಅಂದ್ರ ಹೆಣ್ಣ ಮಾ ಅದೇಕಾದಿತ್ರಿ ನಾ ಅತ್ರಿ ಋಷಿ ಪಾದ ತೊಳ್ದ ನೀರ್ ಹೊಡೆದಾಡ್ರಿ ಅದಕ್ಕ ಕೂಸುಗಳು ಆಗ್ಯಾವಿ ಅತ್ತಿ ತಿಂದೆ ಯಾಕಂದ್ರ ಪತ್ರಿ ಋಷಿ ಶರೀರನು ಒಂದ್ ಹೆಣ್ಣು ಹೆಣ್ಣ ಅದು ಶರೀರ ಒಂದ್ ಹೆಣ್ಣ ನೀರು ಹೊಡೆದಕ್ಕಿನ್ನೂ ಒಂದ್ ಹೆಣ್ಣು ನೀರು ಆದಕಿನೂ ಒಂದ್ ಹೆಣ್ಣ ಮೈ ಇದ್ರೊಳಗ ನಿನ್ನ ಪಾಲ್ ಏನೈತಿ ಮಾಪನ ಪಾಲ್ ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸಾದ್ರು ಮಂತ್ರದಿಂದ ಹುಟ್ಟಿಸಳ ಮುಂದ ದತ್ತಾತ್ರೇನ ದತ್ತಾತ್ರೇನ ಮೂರ ತಲಿಯಾಗುವುದು ದತ್ತಾತ್ರಿಗಿ ಏನು ಕಾರಣ ಏನ ಕಾರಣ ಹಿಂಗ ಶತ ಕೋಟಿ ಬರದ ಇಟ್ಟರು ರಾಮಾಯಣ ಹೌದೌದು ಕೋಳಿ ಅನಿಸಿಕೊಂಡ ವಾನರ ಯಾಕ ಹೊಡಿತಿದ್ದು ನಿತ್ಯ ಊಟ ಮಾಡುತ್ತಿದ್ದ ಕರ್ಮ ಭೋಜನ ಬೊಬ್ಬರು ವಾನ ಯಾಕ ಹೊಡೆದ ತನ್ನ ಕಾಸ ತಂದಿನ ಮಗ ಕುತ್ತ ಅಪ್ಪನ ಹೊಡಿಬೇಕಾದ್ರ ಹಂತದ ಏನು ಮಾಡಿದ್ದ ಅಪ್ಪ ಏನು ಮಾಡಿದ್ದ ನಮ್ಮ ಮಗ ಕೂತ ಅಪ್ಪನ ಹೊಡಿತಾನಂದ್ರ ಮತ್ತ ಏನ್ರಿ ಜನ ತಪ್ಪು ಮಾಡಿರ್ಬೇಕಲ್ಲ ಏನ್ ಮಾಡಿರ್ಬೇಕಲ್ಲ ಏನು ತಪ್ಪು ಮಾಡಿದ್ವಿ ಮಗನ ಕೈಯಾಗ ಹೊಡೆಸ್ಕೊಲಾಕ ಮುಂದಿನ ಸಂದಿಗೆ ಬಿಡುಗಡೆ ಮಾಡ ಶಾನೇ ಅದರ ಹೇಳ್ತಾನ ಮತ್ತೊಂದು ಮಾತು ಹೇಳೇನ್ರಿ ಏನಂತ ಇಲ್ಲಿ ಅಜಾ ಕೊಡ್ತಾರಲ್ರಿ ಹಾ ಹಾ ದರ್ಗಾದೊಳಗೆ ಹಾ ಅಜಾ ಕುಡತಾರಲ್ಲ ಅಲ್ಲಾฮು ಅಕ್ಬರ್ ಅಂತ ಹೇಳಿ ಕುಡತಾರ ತರ ಅವರು ಅಲ್ಲ ಅಲ್ಲಾฮು ಅಕ್ಬರ್ ಅಂತ ಹೇಳಿ ಅವರು ಅಜಾ ಕೊಟ್ಟ್ರೆಂದ್ರ ಗಂಡ ನಾಯಿ ವದರ್ತತೆ ತರ ಇಲ್ಲಿ ಓ ಅಂತ ಹೇಳಿ ಹೌದು ಹೇಳ್ತಾನ ಗಂಡ ನಾಯಿನ ವದರ್ತತೆ ಅಂತ ಹೇಳ್ತಾನ ಆ ನಸಿಕಿನೆಗ್ ಡೋಗಿ ನೋಡಲಕ ಹೋಗ್ತಿರೆ ನ ಗಂಡ ಐತೋ ಹೆಣ್ಣು ಐತೋ ಅಂತ ಹೇಳಿ ಅದನ್ನ ಡೋಗಿ ನೋಡ್ಲಾಕ್ ಅಂತ ಕೇಳ್ತೀರ ಹ್ಮ್ ಆ ಗಂಡ ಐತಿ ಹೆಣ್ಣ ಐತಿ ನಿನಗೇನೋ ಗೊತ್ತ ನಿನಗೆ ಎಷ್ಟು ಜಾಗನಾಗ ತೋರಿಸಿ ಕೊಡ್ಲಿ ಗಂಡ ಹೋದ್ರೆ ಐತಿ ಅಂತ ನೀ ಹೇಳ್ತಿ ಅದ್ರ ಹೆಣ್ಣು ಗಂಡು ಕೂಡ ಹೋದ್ರಿದ್ದು ಅಂದ್ರೆ ಏನು ಕೊಡ್ತಿ ಮುಂದಿನ ಸಂದಿ ಅವನೇನ ಅವ್ನ ಪಾವ್ ನೋಡಕ್ಕೆ ಅವ್ನ ದೋತ್ರ ಕಳಿಸ್ಲಿಕ್ಕೆ ಅವ್ನ ನೀವು ಸುಮ್ ಕುಂಡ್ರಿ ನೀವು ಒಟ್ಟು ಒಟ್ಟು ನೀವು ಸುಮ್ ಕುಂಡ್ರ ತಗದ ನಿಮ್ಮದ ಅವ್ರ ಮೂರು ಮಂದಿನ ಮೇಟಿ ಹಚ್ಚು ತಗದ ನಾಂದ ನೀವು ದನಿಗೆ ಮಾಡ್ಬೇಡ್ರಿ ಒಟ್ಟು ಏನತ್ ಹೇಳ್ರಿ ಏನತ್ ಹೇಳ್ತಾನು ಪ್ರಥಮದೊಳಗ ಮಣ್ಣು ಓದ ಮಣ್ಣಿನಿಂದ ಕೊಂಬೆ ತಯಾರ ಮಾಡಿಟ್ಟಿದ್ ನಾನು ಪರಮಾತ್ಮ ಸೃಷ್ಟಿ ಮಾಡ್ಯಾನಾಚಕ್ ನಾಚಿಕೆ ಬರಂಗಿಲ್ಲ ಮೂರು ಮಂದಿಗೆ ಯಾಕ ಮಣ್ಣು ಓದೋ ನೀ ಮಣ್ಣು ಓದ್ ಕೊಂಬಿ ಮಾಡಿ ಅಪ್ಪ ನನ್ನ ಮಣ್ಣು ಓದಿಲ್ಲ ನನ್ನ ಕಡೆ ಬರೋದೇನು ಏನು ನಿನಗೆ ಏ ಮಣ್ಣು ಬೇಡ ಹಂಗ ಮಾಡ್ತಾರ ಮಾಡ್ಬೇಕು ಮಾಡ್ಬೇಕಲ್ಲ ಹಂಗ ನನ್ನ ಕಡೆ ಓಡಿ ಬಂದದಿ ಶರಣಾಗಿ ಏನ್ ಮಾಡ್ಯಾನ ಹಿಂಗ ಸಲಾ ಆ ತಾಯಿ ಬರೇ ಒಂದ್ ಹಿಡಿ ಮಾಡಕ್ ಕೂಡ ನನ್ನ ಕೈಯಾಗ ಹೌದೌದು ಸೃಷ್ಟಿ ಮಾಡ್ತ ನಂದಿ ಅವಾಗ ಅವಾಗ ಒಂದು ವಚನ ತಗೊಂಡಾಳಕಿ ಹಂಗ ಬಿಟ್ಟಿರ್ ಕೊಟ್ಟಿಲ್ಲ ನನ್ಗ ಮಣ್ಣ ಏನಂತು ಹಲ್ಲು ಪರಮಾತ್ಮ ಇದು ಅಡಿವಿ ಸಾವತಾಳ ಐತಿ ಕೆದರಿ ಕೊಟ್ಟನೆ ಅಂದ್ರೆ ಗಾರಿ ಬೀಳತತಿ ಗಾರಿ ಯಾರು ಬರಿ ಮಾಡೋರು ಇಲ್ಲಿ ಬಂದಿದನ ಹೌದೌದ್ರಿ ಅವಾಗ ಕೆದರಿನ ಅಂದ್ರೆ ಗಾರಿ ಬೀಳತತಿ ಗಾರಿ ಯಾರು ಬರಿ ಮಾಡೋರು ಈಗ ನೀನಾಗೆ ಹೆಂಗ ಮಣ್ಣು ಒಯ್ಲಕ್ ಬಂದಿಲ್ಲ ನನ್ನ ತನಕ ಹೌದೌದು ಹಂಗ ನೀನಾಗೆ ನನ್ನ ಮಣ್ಣು ತಂದು ನನಗೆ ಕೊಡ್ತನ ನಂಗೆ ನನಗ್ ವಚನ ಕೊಟ್ರ ಮಾತ್ರ ಮಣ್ಣು ಕೊಡ್ತನ ಅವಾಗ ಏನಾದ್ರಿ ಇರ್ಲಿಕ್ಕ ಕೊಡಂಗಿಲ್ಲ ಅಂದ್ಲು ಸ್ವತಃ ಇವ್ರ ಅಪ್ಪ ಕೂತ್ಕೊಂಡು ವಚನ ಕೊಟ್ಟನಕಿ ಕೈಯಾಗ ಏನತ್ತ ನಾನಾಗಿ ಹೆಂಗೆ ಮಣ್ಣು ಓದನಿಲ್ಲ ಹಂಗೆ ಹಂಗೆ ನಾನಾಗೆ ನಿನ್ನ ಮಣ್ಣು ತಂದು ನಿನ್ನ ಕೊಡ್ತಾನ ತಿಳಕಿಗೆ ವಚ್ಚನ ಕೊಟ್ಟಾಗ ಮಣ್ಣು ಕೊಟ್ಟಳ ಆಕಿ ಹೌದದು ನನ್ನ ಮಣ್ಣು ತಗೊಂಡು ಹೋದ್ಮೇಲೆ ತೂ ಕೊಂಬೆ ತಯಾರು ಆಗ್ತಿದ್ವು ಅಂದ್ರೆ ಅದು ನಿನ್ನ ಪಾಲ ಅಲ್ಲ ಅಲ ಅಲ್ಲ ನಿನ್ನ ಪಾಲ ಹೆಂಗೆ ಬರ್ತವೆ ಅದು ನನ್ನ ಪಾಲ ಹೌದ್ರೀ ಮಣ್ಣಂದ್ರೆ ಹೆಣ್ಣು ಐತಿ ಹೆಣ್ಣು ಮಣ್ಣು ಅಂದ್ರೆ ಹೆಣ್ಣೈತಿ ಪಾ ಅಂತಂದ್ರೆ ಮಣ್ಣು ಹೋದ ಮೇಲೆ ತೂ ಕೊಂಬೆ ತಯಾರು ಆಗಿವಂದ್ರೆ ಅದು ನಿನ್ನ ಪಾಲ ಅಲ್ಲ ಅಲ್ಲ ಹೌದಪ್ಪ ನೀ ದೊಡ್ಡವ ಇದ್ದೆ ಅಂದ್ರೆ ನನ್ನ ಮಣ್ಣು ಬಿಟ್ಟು ಕೆಲಸ ಮಾಡುದಿತ್ತು ಹೌದ ಅದು ಅಂದ್ರೆ ನೀ ದೊಡ್ಡವ ನನ್ನ ಮಣ್ಣು ಓದ ಗೊಂಬೆ ಮಾಡೇನಿ ಆ ಹಿಂದಗಡೆ ನಾಯಿ ಬತ್ರೀ ಆ ಮತ್ತ ಎಲ್ಲಾ ಗಂಡ ನಾಯಿನ ಮಾಡ್ತಾವತ್ರಿ ದಗದ ಓ ಎಲ್ಲಾ ಗಂಡ ನಾಯಿನ ಮಾಡ್ತಾವ ಹೇಳ್ತಾನ ಹೆಣ್ಣ ನಾಯಿ ಒಟ್ಟು ಮಾಡಂಗಿಲ್ಲತ್ರಿ ಹೆಣ್ಣ ನಾಯಿ ಏನು ಮಾಡಂಗಿಲ್ಲ ಅಂತ ಹೇಳ್ತಾನು ನೋಡಿ ಹೆಣ್ಣ ನಾವು ಗಿಲಿ ಗಿಚ ಹೇಳ್ತಾನ ನೋಡಿ ಹಿಂದ ಸೂರ್ ಸೂರ ಬಡ್ಯಾವ ಸುಬಾರತ್ತಾನ ಏ ಇದು ಹೆಣ್ಣ ನಾಯಿ ಅಲೆ ಕುಯ್ ಕುಯಿ ಕುಯ್ ಮಾಡ್ತೇತಿ ಒಟ್ಟು ಹೆಣ್ಣಾಯಿ ಏನೋ ದಗದಕ್ ಉಪಯೋಗ ಇಲ್ಲತ್ರೀ ಒಟ್ಟ ಗಂಡ ನಾಯಿನ ಬಾಳ ಚಲೋ ಆತು ತಮ್ಮ ನಿನ್ಗೊಂದು ಉದಾಹರಣೆ ಕೊಡ್ತೀನಿ ಕೇಳು ಹೆಂಗ ಗಂಡ ನಾಯಿ ಹೆಣ್ಣಾಯಿ ಬದಲ ಹೇಳ್ತೀ ಬಂದಿಲ್ಲ ಯಾಕಂದ್ರೆ ಕೇಳಿದೆ ಅಂದ್ರೆ ಹೇಳ್ಬೇಕಾಗಿತ್ತಿ ಬ್ಯಾಟಿ ಆಡ್ಬೇಕಂತ ಹೇಳಿ ಒಂದ್ ಹೆಣ್ಣ ಒಂದ್ ಗಂಡ ನಾಯಿ ಎರಡು ನಾಯಿ ಸಾಕಿರ್ತಾರ ಸಾಕಿರ್ತಾರ ಒಂದ್ ಹೆಣ್ಣ ನಾಯಿ ಒಂದ್ ಗಂಡ ನಾಯಿ ಎರಡು ಕೂಡ ಸಾಕಿದ್ರು ಎರಡು ನಾಯಿ ಓದ ಅಡಿವ್ಯಾಗ ಹೋದ ಮಲಾಯಿ ಬಿಸಿಬಿಟ್ರು ಅಡಿವ್ಯಾಗ ಹೋದ ಮಲಾಯಿ ಬಿಸಿದಾಗ ಅವಾಗ ಆತ ಹೆಣ್ಣು ಗಂಡು ನಾಯಿ ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿ ಬಿಟ್ಟು ಏನ್ ಮಾಡ್ತಾರ ಮಲಾ ಹಿಡಿಲಾಕ ಎರಡು ನಾಯಿ ಕೊಳ್ಳಾಗಿನ ಪಟ್ಟ ಬಿಚ್ಚಿ ಬಿಟ್ರು ಏನಾದ್ರಿ ಹೋಗಿ ಬ್ಯಾಟಿ ಮಾಡಿದ ಹೆಣ್ಣು ನಾಯina ಗಂಡ ನಾಯಿಗೆ ಗಂಡನಾಗಿ ಆಗಿಲ್ರಿ ದಗದು ಯಾಕ ಮಾಡ್ಲಿಲ್ಲ ಬ್ಯಾಟಿ ವಾಜ್ಯ ಆಗಿದ್ರಿ ಬಾರದನ ಇದು ಗಂಡ ನಾಯಿ ಇದು ಗಂಡ ನಾಯಿ ಜಾಸ್ತಿ ಓಡ್ರಿ ಹಲಿಗೆ ಹೊಡಿತೀನಿ ಹಾ ಬಹಳ ಸೂಕ್ಷ್ಮ ಇದೆ ತಮಸು ಮಾल्ले ಇರು ಹಾ ಬಹಳ ಮುndಕ ಬರವಾಡ ಕಾಲು ಕೆದ್ರಕೊತ ಹೌದಾ ಇವ್ ಮಾಡೋದಾಗ ಹೆಂಗಾಗ್ಲಕತ್ತಿತಿ ಗೊತ್ತೇನ್ರಿ ಹೆಂಗಾಗ್ಲ ದಾದಾ ಆಸ್ತರ ಹಾ ನಮ್ಮ ಜೇವರ್ದಾರ್ ಇದೊಂದು ಹೊಸ ಪದ್ಧತಿ ತಗದಾನ ಕೇಳಿ ನೀವ್ ಈಗ ಒಂದ್ ಅಡ್ವರ್ಟೈಸ್ ಬಂದ್ರೆ ಹಂಗ ಮಾಸ್ತರ ಇವ್ನ ಒಂದ್ ಮಾಡಿದ್ರಿ ಏನ್ ಮಾಡಿದ ಇವ್ನ ನಾಯಿಗಳ ಒಳಗ ದನಗಳ ಒಳಗ ಕರ್ಗಳೊಳಗ ಬಾಳ ಶಾನಿ ಇವನ ತಾವ ಒಬ್ಬ ನಾಕ್ ದನಗಳು ಸಾಕಿದ್ದ ಏನ ತಾವ ನಾಕ್ ದನಗಳು ಸಾಕಿದ್ದ ಏನ್ ಮಾಡಿದ ದನಗಳು ಸಾಕಿದ್ದ ಮಾಸ್ತರ ನಟ್ಟ ನಡು ಊರಾಗಿ ಇವನು ಮನಿ ಇತ್ತು ನಟ್ಟ ನಡು ಮಾರ್ಕ ಊರಾಗಿ ಮನಿ ಇತ್ತಿ ಒಂದ ದನಗಳು ಸಾಕಿದ್ದ ದಿನನಿತ್ಯ ಅಡಿವಿಗೆ ತಗೊಂಡು ಹೋಗ್ತಿದ್ದ ಮತ್ತ ಮನೆಗೆ ತರುತ್ತಿದ್ದ ಇದು ದಿನನಿತ್ಯ ಪಾ ನಂಬರ್ ಇತ್ತರ ಇದು ಹಿಂಗ ಏನ ತಾವಾಗ ದಿನನಿತ್ಯ ದನಗಳು ತಗೊಂಡು ಅಡಿವಿಯಾಗ ಹೋಗ್ತಿದ್ದ ಒಂದ್ ದಿವಸ ಮುಂಜಾನೆ ದನಗಳು ಬಿಡಾಗ ತಡಾತು ಏನ ದನಗಳು ಬಿಡ್ಬೇಕಾದ್ರ ತಡಾತು ನಟ್ಟು ನಡು ಊರಾಗ ಮನಿ ತಾಜು ಬಾಜುಕಿನ ದನ ಬಿಟ್ಟುಕೊಂಡು ಹೋಗಿದ್ರು ದಿನನಿತ್ಯ ದನಗಳು ಬಿಟ್ಟುಕೊಂಡು ಹೋಗ್ತಿದ್ರಿ ತಡ ಇಂದ್ಯಾಕ ಬಿಡ್ಲಿ ಬಿಟ್ಕೊಂಡು ಹೋಗ್ರಿ ಅಂದ್ಳು ಹೋಗ್ರಿ ಮಾಡ್ತಾನು ಇವ್ ಎದ್ದ ಬರಬರ ಜಲಕ ಮಾಡಿದ ಮ್ಯಾಲ ಮುಂಡ ಹಾಕೊಂಡ್ ತೆಳಗೊಂದು ದೋತ್ರ ಉಟ್ಕೊಂಡ ದೋತ್ರ ಗಂಟು ಒಂದ್ ಹಾಕೊಂಡು ಕಚ್ಚಿ ಒಂದು ಹಾಕೊಂಡು ದನಗಳ ಬಿಟ್ಟುಕೊಂಡು ಹೋಗಿಬಿಟ್ಟ ಅಡವ್ಯಾಗ ಏನತ್ರಿ ಅಡವ್ಯಾಗ ಹೋದ ಹಂಗ ಬಾರ ಒಂದಾಗಿತ್ತು ತುಂಬಿ ಏಲಾಕಾಗಿತ್ತು ಅದ ಧನಗಳ ಒಳಗೆ ಆಕಳು ಒಂದ್ಲಾಕ್ ಆಗಿತ್ತು ತುಂಬಿ ಏಲಾಕಾಗಿತ್ತು ಆಕಳ ಅಡಿವೆ ಹೋಗು ತಡ ಇಲ್ದ ಆಕಳ ಐತ ಆಯ್ತು ಹೋಳಿಕರ ಹೋಳಿಕರ ನೀವು ಕಾಂಬೋಗಿ ಅವ್ಗ ಬಹಳ ಹೌಸ್ ಆತದ ನೋಡಿ ಮನಗಂಡ ಹೌಸ್ ಆದ ಐವತ್ ಸಾವಿರ ರೂಪಾಯಿ ಮಾಲಕಾಗಿ ನನ್ನ ಮನೆ ಹೋರಿ ಹುಟ್ಟೈತಿ ಆತು ಅಂದ ಹುಟ್ಟೈತಿ ಹೋರಿ ಹತ್ತು ಇಂದ ಹುಟ್ಟೈತಿ ಹೋರಿ ನನ್ನ ಮನೆಯಾಗ ಹತ್ತುಟ್ಲೆ ಮನೆಗ್ ಹೋಗ್ಬೇಕಂದಿವ ಏನ್ ಮಾಡ್ತಾನ ಹತ್ತುಟ್ಲೆ ಮನೆಗ್ ಹೋಗ್ಬೇಕಂತ ಹೇಳಿ ಆ ದನಗಳು ಹೊಡ್ಕೊಂಡ ಬರ್ತಿದ್ದ ಹೋರಿ ಕರಕ ನಡೀತು ಹಾಕತ್ತಿದ್ದಿಲ್ಲ ಏನಿದ್ದಿಲ್ಲ ಇದನ್ನ ಹಿಂಗ ಅಳ್ಕೋತ ನಡೀಲಾಕತ್ತೈತಿ ಯಾವಾಗ ಹೋಗುದ ಮನೆಗೆ ಹೇಳಿ ಇದನ್ನ ನಡಿ ಗುಡಬಾರ್ದ ಹೇಳಿ ಆ ಹೋರಿ ಕರ ತಗೊಂಡ್ತಾನ ಬಗಲಾಗಿ ಹಿಡ್ಕೊಂಡ ಬಗಲಾಗಿ ಹಿಡ್ಕೊಂಡ ಆ ಹೋರಿಕರ ಸುಮ್ಮ ಕುಂಡ್ರಲಿಲ್ಲ ಅದು ಏನು ಮಾಡ್ತಾರೆ ಹೋರಿಕರ ಹೋರಿ ಕರ ತಗೊಂಡು ಮೊದಲಾಗಿ ಹಿಡ್ಕೊಂಡು ಹೋರಿಕರ ವದ್ಯಾಡಕ್ಕೆ ಚಾಲೂ ಮಾಡಿತು ಒಡ್ಯಾಡ್ಲಾ ಕೈ ಮಾಡಗನ ವಾದ್ಯಾಡಿ ಒದ್ಯಾಡಿ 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 ಆಹಾ ಕಾಂಬೋಗಿ ಸುರಪ್ಪನ ದೋತ್ರ ಕಳ್ದ ಅಡಿವ್ಯಾಗ ಬಿದ್ದಿತ್ತು ರೀ ಇವ್ಗೆ ಇಲ್ಲ ಇವ್ಗೆ ಖಬ್ರ ಇಲ್ಲ ಇವ್ ಏನು ಮಾಡಿದ್ದ ಆ ದೋತ್ರ ಕಳದ್ರ ಕಳಿವತ್ತೆ ಕರೆ ಮುಂಜಾನೆ ಜಲಕ ಮಾಡೋಕೆ ಒಂದು ಏನಾಗಿತ್ತು ಇವು ದಣಗಳು ಬಿಡು ಹೌಸರ್ನ್ಯಾಗ ದೋತ್ರ ಒಂದ ಹುಟ್ಟಿದ್ರ ಒಳಗೆ ಸೊಣ್ಣಿ ಹಾಕೋದು ಮರ್ತಿದ್ರಿ ಇವ್ವ ಒಳಗೆ ಚಟ್ನಿ ಇವ ಆತ ತಗೊಂಡ ಬಾಂದ ಹೋರಿಕರ ಏನಾತವಾಗ ಬಾದ್ ಬಗಲಾಗ ಒದ್ಯಾಡಿ ಒದ್ಯಾಡತಿ ದೋತ್ರ ಖಬ್ರ ಇಲ್ಲ ತೆಳಗ ಇಲ್ಲ ಹಂಗ ಬಾಂದ ಮುಂದೆ ಬಂದ நம்ம தைவன் சோம கொண்டிருக்க இதுநித்யே இந்தியா தினநீத் மைத்தொம்ப அரிபிஹாக்கிண்ணா இத்காத்தமா ஏன சுரேஷ் நீரேஷ்

ಆ ನೋಡಿ ನೀವು ಈ ಬಗ್ಲಾಗಿನ ಹೋರಿಗೆ ಆಟೋ ಲಕ್ಷ ನಟು ನಡು ಊರಾಗ ಮನಿ ಇತ್ತು ಮನಿ ಮುಂದೆ ಬಂದ ಮನೆಯಾಗ ಪದ್ಧತಿ ಪದ್ಧತಿತ್ತು ಏನಿತ್ತು ಪದ್ಧತಿ ಮನೆಯಾಗ ಗಾಂಡ ಬಂದ ತಕ್ಷಣ ಒಂದು ಚೆರಿಗೆ ನೀರ್ ತುಂಬಿ ಕೊಡೋ ಪದ್ಧತಿತ್ತು ಹೌದಾದ್ರ ಏನಾತು ಒಂದು ಚೆರಿಗೆ ನೀರ್ ತುಂಬಿ ಕೊಡಬೇಕಂತ ಹೇಳಿ ಹ್ಯಾನ್ತಿ ಬಾಂದಲ ಕೈಯಾಗ ನೀರಿನ ಚೆರಿಗೆ ಹಿಡ್ಕೊಂಡ ಆವಾಗ ಮೊದಲ ಅವತಾರ ನೋಡ್ಲಿಕ್ಕೆ ಕೈಯಾಗಿ ಚೆರಗಿಡ್ಕೊಂಡ್ ಹಿಂಗ್ಯಾಕ್ರಿ ಇದು ಹಿಂಗ್ಯಾಕ್ರಿ ಅಂದಾಗ ಏನ್ಐತ್ ನೋಡ್ ಹೋರಿತೀವೇತಿ ಹೋರಿ ಅವಾಗ ಹ್ಯಾತಿ ಅಂದಳು ಏನತ್ತೀ ಏ ನಾನು ಆ ಕುಡ್ದ ಹೋರಿಗೆ ಬೆಂಕಿ ಹಚ್ಚು ಮೊದಲ ಇದನ್ನ ನೋಡ್ಕೋ ನೀನು ಬೈಟಾಗಿ ಹೋರಿ ಅವಾಗ ಏನನಬೇಕು ಇವಾ ಊ ಏನಂತನವಾಗิ ಸುரேಶ ಏ ಈಗ ಯಾರು ನೋಡಿಲ್ಲ ಪಾಠನ ಒಂದು ಪಡಕಿತಾ ಸುತ್ತಕೊತ್ತು ನಂದಿವಾ ಓಹ್ ಅವಾಗ ಊರಿ ಮಂದಿ ಎಲ್ಲ ದಂಡ ಹೊರದು ಬಂದಾರ ಕಡಿ ಹಾ ಅಮ್ಮ ನಿನ್ನ ಅಗಲಗ ಕತ್ತಿ ಬಿದ್ದದ ನಿನ್ನ ದಗದು ನಿನಗ ಗೊತ್ತಿಲ್ಲ ಏನಿಲ್ಲ ಸೊತ್ತಾ ಮತ್ತೆ ಬಾಯಿ ತುಂಡೆ ಎಲ್ಲ ಪುರಾಣಕ್ಕೆ ಹೋಯಿತಾ ಅಷ್ಟ ಹಾ ಹಾ ಒಂದಾನೊಂದು ಟೈಮ್ ದೊಳಗೆ ನಿನ್ನ ಪರಮಾತ್ಮನ ಲಿಂಗ ಕಳಚಿ ಬಿದ್ದದ ಖರಿಯಾದ ಹೌದು ಪರಮಾತ್ಮನ ಲಿಂಗ ಕಳಚಿ ಬಿದ್ದೈತಿ ಒಂದು ಜಾಗನಿಗೆ ಬಿದ್ದದ ಅನ aantleನ ಬಾರಾ ಜ್ಯೋತಿರ್ಲಿಂಗಾಗಿ ಮುಂದೆ ಆ ನಾಮಾವಳಿ ಆಗ್ಯವ ಆಗ್ಯರ್ಲೆ ರಾಜ್ಯ ಲಿಂಗ ಆಗಬೇಕಾದ್ರೆ ನಿನ್ನ ಲಿಂಗ ಕಚ್ ಐತಿ ಖರೆ ಐತಿ ಯಾವ ಜಾಗನ್ಯಾಗ ಬಿದ್ದತಿ ಮತ್ತ ಹೊಳ್ಳಿ ಯಾವಾಗ ಹಚ್ಕೊಂಡ